ಈ ಸಿನಿಮಾ ಬಗ್ಗೆ ನಾನು ಎಲ್ಲರನ್ನೂ ಕರೆಸಿ ಮಾತಾಡ್ತೀನಿ. ಆದರೆ ನನಗೆ ತುಂಬ ಸ್ಪೆಷಲ್ ಅನಿಸೋದು eight twenty four Creations and Gokul Films. ಈ ಸಿನಿಮಾನ ಅರ್ಧ ಚಿತ್ರೀಕರಣ ಮುಗಿದಾಗಲೇ, ಈಗಿನ ಕಾಲದಲ್ಲಿ ಡಿಸ್ಟ್ರಿಬ್ಯೂಟರ್ಗಳು ಕಡಿಮೆ ಆಗಿದ್ದಾರೆ, ಅದರಲ್ಲೂ ಡಿಸ್ಟ್ರಿಬ್ಯೂಷನ್ ದುಡ್ಡು ಕೊಟ್ಟು ತಗೊಳ್ಳೋರಂತೂ ಇಲ್ಲವೇ ಇಲ್ಲ. ಆದರೆ ಈ ಸಿನಿಮಾದ ಒಂದೇ ಒಂದು ಕ್ಲೈಮ್ಯಾಕ್ಸ್ ನೋಡಿ ಗೋಕುಲ್ ಫಿಲ್ಮ್ಸ್ನ ಗೋಕುಲ್ ರಾಜ್ ಅವರು ಇದನ್ನು ಅರ್ಧ ಚಿತ್ರೀಕರಣ ಸಮಯದಲ್ಲೇ ಬಹಳ ದೊಡ್ಡ ಮಟ್ಟಕ್ಕೆ ದೊಡ್ಡ ಮೊತ್ತಕ್ಕೆ ಕೊಂಡ್ಕೊಂಡಿದ್ದಾರೆ. ಅವರನ್ನು ನಾನು ಸ್ಟೇಜ್ ಮೇಲೆ ಕರಿತೀನಿ.
ಸರ್, ಈ ಸಿನಿಮಾ ಸೂಪರ್ ಹಿಟ್ ಆಗಿದೆ. First part, second part hundred percent super hit ಆಗುತ್ತೆ ಅಂತಲೇ ನಾನು ತಗೊಂಡಿದ್ದು ಸರ್. ನಾನು ತುಂಬ ಕಾನ್ಫಿಡೆನ್ಸ್ ಇದೆ. ಇವರು ಅಷ್ಟು ಕಷ್ಟಪಟ್ಟಿದ್ದಾರೆ, ಅಷ್ಟು ಹಾರ್ಡ್ ವರ್ಕ್ ಇದೆ ಇದರಲ್ಲಿ. ಎಕ್ಸ್ಟ್ರಾಡಿನರಿ ಸಾಂಗ್ಸು, ಎಕ್ಸ್ಟ್ರಾಡಿನರಿ ಸಬ್ಜೆಕ್ಟ್ ಮಾಡಿದ್ದಾರೆ ಅಂತಂದ್ಬಿಟ್ಟು ನಾನು ಪ್ಲ್ಯಾನ್ ಮಾಡಿಕೊಂಡೆ ತೊಗೊಂಡಿದ್ದೀನಿ. ಪಿಕ್ಚರ್ ಹಂಡ್ರೆಡ್ ಪರ್ಸೆಂಟ್ ಎಕ್ಸ್ಟ್ರಾಡಿನರಿಯಾಗೇ ಹೋಗುತ್ತೆ ನಮ್ಮ ಒಂದು ಇದು. Thank you very much. Nagashekar ಮತ್ತು ಅವ್ರ ಟೀಮ್ಗೆ, ಅವ್ರ ಪ್ರೊಡ್ಯೂಸರ್ಗೆ ಎಲ್ಲರಿಗೂ ಒಳ್ಳೇದಾಗಬೇಕು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ಸರ್. ವರ್ಲ್ಡ್ ವೈಡ್ ಎಲ್ಲ ಕಡೆನೂ ನಾವು ಪ್ಲ್ಯಾನ್ ಮಾಡಿಬಿಟ್ಟೆ ರಿಲೀಸ್ ಮಾಡ್ತೀವಿ. ಫಸ್ಟ್ ಆಫ್ ಆಲು ಓವರ್ಸೀಸು ಮಾತಾಡ್ತಾ ಇದ್ದೀವಿ. ನಂತರ ಕರ್ನಾಟಕದಲ್ಲಿ ಫಸ್ಟು ನಾವು ದೊಡ್ಡ ಮಟ್ಟದ ಪ್ಲ್ಯಾನ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ ಸರ್. ಖಂಡಿತವಾಗೂ ಒಳ್ಳೆ ಸಿನಿಮಾ ಆಗುತ್ತೆ, ದೇವ್ರ ಇಚ್ಛೆ. ಖಂಡಿತವಾಗೂ ಫ್ಯಾಮಿಲಿ ಸೆಂಟಿಮೆಂಟು, ಎಲ್ಲ ಜನ ಬಂದು ಒನ್ is to two ಡೆಫಿನೆಟಾಗಿ ಹಿಟ್ ಆಗುತ್ತೆ ಅನ್ನೋದಕ್ಕೆ ನನ್ನ ಕಾನ್ಫಿಡೆನ್ಸ್ ಇದೆ. ಹಂಡ್ರೆಡ್ ಪರ್ಸೆಂಟ್ ದೇವ್ರ ದಯದಿಂದ ಒಳ್ಳೇದಾಗುತ್ತೆ.
ಪ್ರತಿ ಸಾರಿ ಹೇಳಿದಾಗೆ ಸಂಜು ವೆಡ್ಸ್ ಗೀತಾ ಅಂತಂದರೆ ಆ ಟೈಟ್ಲು ಇಟ್ಟು ಸಿನಿಮಾ ಶುರು ಮಾಡೋಕ್ಕೆ ಭಯ ಆಗೋದು. ಪ್ರತಿ ನಾನು ನಾಲ್ಕೈದು ಸಾರಿ ಟ್ರೈ ಮಾಡಿದೆ. ಆದರೆ ಈ ಸಾರಿ ವಿ ಶ್ರೀಧರ್ ಅವ್ರನ್ನ ಕರೆದು ಮೊದಲು ಮ್ಯೂಸಿಕ್ ಮಾಡೋಣ, ಆಮೇಲೆ ಕತೆ ಮಾಡೋಣ. ಒಂದು ಲೈನ್ ನನ್ನ ಹತ್ರ ಇತ್ತು, ಆ ಲೈನನ್ನು ಹೇಳಿ ಇದಕ್ಕೆ ಆರು ಅದ್ಭುತವಾದ ಹಾಡುಗಳ ಅವಶ್ಯಕತೆ ಇದೆ ಅಂತ ಕಂಪೋಸಿಂಗ್ ಶುರು ಮಾಡಿದ್ವಿ. ಫಸ್ಟ್ ಕಂಪೋಸ್ ಮಾಡಿದ ಹಾಡು ನಡಿ ನಡಿ ಎಂದು ಹೀಗೆ ಅಂತ, ಅದು ಭಾಳ ಬ್ಯೂಟಿಫುಲ್ ಆಗಿ ಬಂದಿದೆ. ಅದನ್ನು ನೆಕ್ಸ್ಟ್ ವೀಕ್ ರಿಲೀಸ್ ಮಾಡೋಣ. ಸೊ ಈ ಹಾಡು, ಈ ಪರ್ಟಿಕ್ಯುಲರ್ ಹಾಡು ಸ್ವಿಟ್ಜರ್ಲ್ಯಾಂಡಲ್ಲಿ ನಡೆದ ಒಂದು ಕಥೆಯನ್ನು ಬೇಸ್ ಮಾಡಿ ಈ ಹಾಡನ್ನು ಮಾಡಬೇಕು ಅಂತ ಅವ್ರಿಗೊಂದು ರಾಣಿ ಸೆಲ್ವಿಕ್ ಹಾಗೆ ಒಬ್ಬ ಶೋಲ್ಡರ್ ಹಾರ್ಮೆಂಟೈನ್ಸ್ ಅನ್ನೋ ಒಂದು ಕಥೆ ಹೇಳಿದೆ. ಆ ಕಥೆ ಏನು ಅಂದರೆ, ಒಬ್ಬ ಸ್ವಿಟ್ಜರ್ಲ್ಯಾಂಡ್ನ ಸೈನಿಕ ತನ್ನ ರಾಣಿ ಸೆಲ್ವಿಕನ್ನು ಅಪಾರವಾಗಿ ಪ್ರೀತಿ ಮಾಡ್ತಾ ಇರ್ತಾನೆ ಒನ್ ವೇ. ಯಾಕೆಂದರೆ ಅವಳು ರಾಣಿ, ಇವನು ಸೈನಿಕ. ಅವಳ ಪ್ರೀತಿನ ಅವಳಿಗೆ ಹೇಳ್ಕೊಳ್ಳೋಕೆ ಆಗದೆ ಹೇಳೋ ಪ್ರಯತ್ನಕ್ಕೂ ಸಿಗದೆ ಇದ್ದಾಗ ಒಂದು ದಿನ ಜರ್ಮನ್ಸ್ ಬಂದು ಸ್ವಿಟ್ಜರ್ಲ್ಯಾಂಡ್ನ ಕ್ಯಾಪ್ಚರ್ ಮಾಡ್ತಾರೆ. ಆ ಜರ್ಮನ್ರ ವಿರುದ್ಧ ಅವನು ಹೋರಾಟ ಮಾಡ್ತಾನೆ. ರಾಣಿಗೆ ಮತ್ತೆ ತನ್ನ ಕಿರೀಟನ ತಂದುಕೊಡ್ತಾನೆ. ಆ ಹೋರಾಟ, ಆ ಯುದ್ಧದಲ್ಲಿ ಅವನು ಸತ್ತೋಗ್ತಾನೆ. ಆಗ ಅವಳು ಒಂದು ರಕ್ತದಲ್ಲಿ ಲೆಟರ್ ಬರೆದು ಕಳಿಸ್ತಾನೆ, I love you forever and ever. ಈ ಕಥೆನ ಹೇಳಿ ಕಂಪೋಸ್ ಮಾಡೋದಕ್ಕೆ ಶುರು ಮಾಡಿದ್ವಿ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.